ಮಗುವಿಗೆ ಬ್ರೀದಿಂಗ್ ಕಂಪ್ಲೇಂಟ್ ಉಂಟು. ಎರಡನೇ ದಿನ ಹೇಳಿದ್ರು ಬ್ಲಡ್ ಇನ್ಫೆಕ್ಷನ್ ಆಗಿದೆ ಅಂತ. ಆಗ ನಾವು ಅದಕ್ಕೆ ಮೆಡಿಸಿನ್ ಹಾಕಿದ್ದೇವೆ, ಏನಾದ್ರು ತೊಂದರೆ ಇಲ್ಲ ಅಂತ. ಮೂರನೇ ದಿನ ಇವಳು ಹೋದಾಗ ಅದು ಸ್ವೆಲ್ಲಿಂಗ್ ಆಗಿದೆ, ಕಣ್ಣಿದ್ದು ಡಾಕ್ಟರ್ ಬಂದು ನೋಡ್ತಾರೆ ಮಕ್ಕಳದು, ಆಮೇಲೆ ನೋಡುವ ಏನಾಗ್ಲಿಲ್ಲ ಅಂತ ಹೇಳಿದ್ರು. ಅದೇ ದಿನ ಸಂಜೆ ಹೋಗುವಾಗ ಡಾಕ್ಟರ್ ಹೇಳ್ತಾರೆ, ಮಕ್ಕಳದ್ದು ಡಾಕ್ಟರ್ ಹೇಳ್ತಾರೆ ಮಗುವಿಗೆ ಕಣ್ಣೇ ಇಲ್ಲ ಅಂತ.
ಸಂಬಂಧಪಟ್ಟ ವೆಲ್ ಲೇಡಿಗೋಷನ್ ಹಾಸ್ಪಿಟಲ್ ಕೇಳುವಾಗ ಅವ್ರು ಹೇಳ್ತಾರಂತೆ ಅದು ಸ್ಕ್ಯಾನಿಂಗ್ ರಿಪೋರ್ಟ್ ಕೆಲವು ಸಲ ಫೇಕ್ ಆಗಿರ್ತದೆ ಅಂತ ಹೇಳ್ತಾರೆ.
ಮಂಗಳವಾರ ಸಂಜೆ ಆಗುವಾಗ ಮಗುವಿಗೆ ಒಂದು ಕಣ್ಣೇ ಇಲ್ಲ ಅಂತ ಹೇಳ್ತಿದ್ದಾರೆ. ಇದನ್ನು ನಾವು ಹೇಗೆ ನಂಬುದು?
ನಾವು ನೂರಕ್ಕೆ ನೂರು ಪರ್ಸೆಂಟ್ ಹೇಳ್ತೇವೆ, ಮಗು ಅದಲು ಬದಲಿ ಮಾಡಿದ್ದಾರೆ, ಅದು ನಮ್ಮ ಮಗು ಅಲ್ವೇ ಅಲ್ಲ.
ಒಂದು ಎದೆ ಹಾಲು ಕೊಡಲಿಕ್ಕೆ ಮೂರು ದಿನದಲ್ಲಿ ಒಂದು ಸಲ ಕೂಡ ಕರೀಲಿಲ್ಲ. ಮರುದಿನ ನಮಗೆ ಕಣ್ಣಿಲ್ಲ ಅಂತ ಹೇಳಿದ್ರೆ ನಮಗೆ ಹೆರಿಗೆ ಮಾಡಿದ ಡಾಕ್ಟರ್ ಹೆಸರು ಕೇಳುವಾಗ ಅದನ್ನು ಯಾರು ಮೆನ್ಷನ್ ಮಾಡ್ತಿಲ್ಲ, ಯಾರು ಡಾಕ್ಟರ್ ಅಂತ ಮೆನ್ಷನ್. ಹೆರಿಗೆ ಆದ ನಂತರ ಇಷ್ಟು ದಿನ ಒಂದು ದಿನ ಆ ಡಾಕ್ಟರ್ ಬಂದು ಆ ತಾಯಿಯನ್ನು ವಿಚಾರಣೆ ಮಾಡಲಿಲ್ಲ.
ಆದರೆ ನಾವು ಹೇಳೋದಂದರೆ ಈಗ ಆ ಮಗುವಿನ ಮತ್ತು ತಾಯಿಯ ರಕ್ಷ ಜೀವದ ಭಯ ಉಂಟಾಗ್ತಾ ಇದೆ ಅಂತ ಹೇಳ್ಕೊಂಡು ಅವರು ನಮ್ಮ ಹತ್ರ ಪುನಃ ಇವತ್ತು ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಇವತ್ತು ಕೂಡ ನಮ್ಮ ಸನ್ಮಾನ್ಯ ಸ್ಪೀಕರ್ ಅವರು ಯು ಟಿ ಖಾದರ್ ಅವ್ರ ಹತ್ರ ಸಹ ನಾವು ಈಗ ಅವ್ರ ಹತ್ರ ಮಾತನಾಡಿದ್ದೇವೆ. ಅವರು ಕೂಡ ನಮಗೆ ಡಿ ಸಿ ಅವ್ರ ಹತ್ರ ಸಹ ಅವರು ಸಹ ಮಾತಾಡಿ ಹೇಳಿದರು. ಕೂಡಲೇ ಅದಕ್ಕೆ ಉನ್ನತ ಮಟ್ಟವಾದ ತನಿಖೆಯನ್ನು ಮಾಡಲಿಕ್ಕೆ ಭರವಸೆಯನ್ನು ನೀಡ್ತಿ ನೀಡಿದ್ದಾರೆ. ಸ್ವಲ್ಪ ಅವರಿಗೆ ಒತ್ತಡ ಏರುವ ಸಂದರ್ಭ ಮಗುವಿನ ಬಗ್ಗೆ ಕೇಳುವಾಗ ಇಲ್ಲ, ಆ ಮಗುವಿಗೆ ಒಂದು ಕಣ್ಣು ಇಲ್ಲ, ಒಂದು ಕಣ್ಣಿನ ಮಗು ಅಂತ ಹೇಳಿದರು. ಇವರಿಗೆಲ್ಲ ಕೂಡ ಒಂದು ಶಾಕ್ ರೀತಿಯಲ್ಲಿ ಒಂದು ಆಘಾತ ಆಗ್ತದೆ. ಆಗ ಅವರ ಅಣ್ಣ ನಮ್ಮ ತುಳುನಾಡು ರಕ್ಷಣಾ ವೇದಿಕೆ ಕಚೇರಿಗೆ ಬರ್ತಾರೆ. ಹೀಗೆ ಒಂದು ಘಟನೆ ನಡೆದಿದೆ, ನನ್ನ ತಂಗಿ ಮತ್ತು ತಂಗಿಯ ಮಗುವಿಗೆ ಒಂದು ದೊಡ್ಡ ಒಂದು ಘಟನೆ ನಡೆದಿದೆ, ಒಂದು ಇವತ್ತು ಏನೋ ಒಂದು ಇಲ್ಲಿ ಸಂಶಯ ಇಡುವ ಮಾಡುವಂಥ ಕೆಲಸ ಮಾಡ್ತಿದ್ದಾರೆ. ನಾವು ಅವರ ರಿಪೋರ್ಟ್ ಕೇಳುವಾಗ ಸಹ ಅವ್ರು ಕೊಡ್ತಾ ಇಲ್ಲ. ಯಾಕಂದರೆ ನಾವು ಪ್ರತಿ ಸಲ ನಾವು ಮ ಇದು ಸ್ಕ್ಯಾನಿಂಗ್ ಸ್ಕ್ಯಾನಿಂಗನ್ನು ಮಾಡ್ತಿದ್ದೆವು. ಸ್ಕ್ಯಾನಿಂಗಲ್ಲಿ ಮಗುವಿಗೆ ಏನು ಸಮಸ್ಯೆ ಇಲ್ಲ ಅಂತ ನಾರ್ಮಲ್ ಅಂತ ಬರ್ತಿತ್ತು. ಈಗ ನಮಗೆ ಸಂಶಯ ಉಂಟು, ಒಂದೇ ಕಣ್ಣು ಕಣ್ಣೇ ಇಲ್ಲ ಅಂತ ಹೇಳ್ಕೊಂಡು ಕಣ್ಣು ಕಣ್ಣಿನ ಪಾಟೇ ಇಲ್ಲ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ನಮಗೆ ಸಂಶಯ ಈಡಾಗ್ತುಂಟು. ನೀವು ತುಳುನಾಡು ರಕ್ಷಣಾ ವೇದಿಕೆ ನಮ್ಮ ಪ ಬೆಂಬಲ ನಿಲ್ಲಬೇಕು ಅಂತ ನಾವು ಕೂಡಲೇ ಜಿಲ್ಲಾಧಿಕಾರಿ ಮತ್ತು ಬಂದರು ಪೊಲೀಸು ಅಧಿಕಾರಿಗಳನ್ನು ನಾವು ಭೇಟಿ ಮಾಡ್ತೇವೆ. ಬಂದರು ಪೊಲೀಸಿನ ಅಧಿಕಾರಿಗಳು ಅವರ ತಂಡದೊಂದಿಗೆ ಸಬ್ ಇನ್ಸ್ಪೆಕ್ಟರ್ ಬೇರೆ ಬೇರೆ ಎಲ್ಲ ತಂಡದೊಂದಿಗೆ ನಾವು ಅಲ್ಲಿ ಹಾಸ್ಪಿಟಲ್ಗೆ ಭೇಟಿ ನೀಡ್ತಾರೆ. ಹಾಸ್ಪಿಟಲ್ ಬಂದು ತಾಯಿ ಹತ್ರ ವಿಚಾರಣೆ ಮಾಡ್ತಾರೆ. ತಾಯಿಯವರು ಆದ ಅದ ಭವ್ಯರವರು ಎಲ್ಲ ಅವರ ಅನುಭವವನ್ನು ಹೇಳ್ತಾರೆ. ಅವರಿಗೆ ಆದ ಮಗುವಿನ ಮತ್ತು ಅವರ ವಿಷಯವನ್ನು ಹೇಳ್ತಾರೆ. ಹೇಳಿ ನಿನ್ನೆ ತಾನೇ ಸಂಜೆ ಸಂಜೆಗೆ ಒಂದು ಕತ್ತಲೆ ಹೊತ್ತಿಗೆ ಇದು ಎಫ್ ಐ ಆರ್ ಕೂಡ ದಾಖಲು ಮಾಡಿದ್ದಾರೆ. ಅದಕ್ಕೋ ಈಗ ಎಫ್ ಐ ಆರ್ ಕೂಡ ಆಗಿದೆ. ಮತ್ತು ಇಲ್ಲಿ ನೀವು ನಮ್ಮ ಸ್ಕ್ಯಾನಿಂಗ್ ರಿಪೋರ್ಟ್ ಕೂಡ ಐದನೇ ತಿಂಗಳ ಸ್ಕ್ಯಾನಿಂಗ್ ರಿಪೋರ್ಟ್ ಕೂಡ ಇವರು ವಾಟ್ಸಪ್ ಮೊದಲು ಫೋಟೋ ತೆಗೆದರೆ ಆ ರಿಪೋರ್ಟ್ ಇತ್ತು ಐದನೇ ತಿಂಗಳಿದು, ಈಗ ಎಂಟನೇ ತಿಂಗಳಿದು ಇಲ್ಲ ಅಂತ ಹೇಳ್ತಾರೆ, ಮಿಸ್ ಆಗಿದೆ ಅಂತ ಹೇಳ್ಕೊಂಡು ಹೇಳ್ತಾರೆ ಅಂತ ಹೇಳ್ಕೊಂಡು ಇವರು ಹೇಳ್ತಾರೆ. ಈಗ ಯಾರು ಹಾಸ್ಪಿಟಲ್ ಕೇಳುವಾಗ ಇದರ ಕ್ಲಿಯರಾಗಿ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ, ಏನು ತೊಂದರೆ ಇಲ್ಲ ಅಂತ ಹೇಳ್ಕೊಂಡು ಸ್ಕ್ಯಾನಿಂಗ್ ರಿಪೋರ್ಟಲ್ಲೇ ಅದರಲ್ಲಿ ಉಂಟು. ಸಂಬಂಧಪಟ್ಟ ವೆಲ್ ಲೇಡಿಗೋಷನ್ ಹಾಸ್ಪಿಟಲ್ ಕೇಳುವಾಗ ಅವ್ರು ಹೇಳ್ತಾರಂತೆ ಅದು ಸ್ಕ್ಯಾನಿಂಗ್ ರಿಪೋರ್ಟ್ ಕೆಲವು ಸಲ ಫೇಕ್ ಆಗಿರ್ತದೆ ಅಂತ ಹೇಳ್ತಾರೆ. ಆಗ ನಮಗೆ ಆಶ್ಚರ್ಯ, ಇವರು ಸ್ಕ್ಯಾ ಸ್ಕ್ಯಾನಿಂಗ್ ಲ್ಯಾಬ್ಗಳನ್ನೇ ಇವರು ಫೇಕ್ ಅಂತ ಹೇಳಿದ್ರೆ ಪ್ರತಿ ತಿಂಗಳು ಪ್ರತಿ ಅದೇ ಈ ಇಷ್ಟು ಸಮಯಕ್ಕೆ ಅಂತ ಹೇಳ್ಕೊಂಡು ಯಾಕೆ ಇವರು ಸ್ಕ್ಯಾನಿಂಗ್ಗೋಸ್ಕರ ಕಳಿಸ್ತಾರೆ ಅಂತ ಹೇಳ್ಕೊಂಡು ಯಾಕೆ ಹಾಗಾದ್ರೆ ಯಾಕೆ ಹಣ ಖರ್ಚು ಮಾಡಿಸ್ತಾರೆ ಇವರು? ಹಿರಿಯ ವೈದ್ಯಕೀಯ ವೈದ್ಯಾಧಿಕಾರಿ ಇದ್ದಾರೆ ದುರ್ಗಪ್ಪ, ಅವರ ಮೇಲೆ ಗೌರವ ಉಂಟು, ಅವರು ಕೂಡ ಸಹಕಾರ ನೀಡಿಸ್ತೇವೆ ಅಂತ ಬಯಸ್ತೇವೆ ನಾವು. ಅವರ ಮೇಲೆ ತುಂಬಾ ಗೌರವ ಉಂಟು. ಅದಕ್ಕೋಸ್ಕರ ಅವರು ಅಲ್ಲಿಯ ಯಾರೇ ಸಿಬ್ಬಂದಿಗಳು ತಪ್ಪು ಮಾಡಿದ್ರೆ ಸಹ ಅದನ್ನು ಅವರು ಇದಕ್ಕೆ ತನಿಖೆಗೆ ಒಳಗೆ ಪಡಿಸಿ ಮಾಡಿದರೆ ಒಳ್ಳೆಯದು. ಇಲ್ಲದಿದ್ದರೆ ನಾವು ಮುಂದಿನ ದಿನದಲ್ಲಿ ಪ್ರತಿಭಟನಾ ಕಾರ್ಯಕ್ರಮವನ್ನು ಮಾಡಬೇಕಾಗ್ತದೆ. ಇವತ್ತು ಸರ್ಕಾರಕ್ಕೆ ಸಹ ನಾವು ವಿನಂತಿಯನ್ನು ಮಾಡಿದ್ದೇವೆ, ಸ್ಪೀಕರ್ ಹತ್ರ ಹೇಳಿದ್ದೇವೆ, ನಾವು ಡಿ ಸಿ ಸಾಹೇಬ್ರ ಹತ್ರ ಸಹ ಮಾತಾಡಿದ್ದೇವೆ. ಇದನ್ನ ಉನ್ನತ ಮಟ್ಟ ತನಿಖೆಗೂ ಕೂಡ ನಾವು ನೀವು ನೀಡಬೇಕು, ಸಿ ಒ ಡಿ ತನಿಖೆ ಮಾಡಬೇಕು ಅಂತ ಸಹ ಕೂಡ ಒತ್ತಾಯಿಸಿದ್ದೇವೆ. ಯಾಕಂದ್ರೆ ಇದರಲ್ಲಿ ಇಂಥ ಒಂದು ವ್ಯವಸ್ಥೆ ಒಂದು ಸರ್ಕಾರಿ ಆಸ್ಪತ್ರೆ ನಂಬಿಕೊಂಡು ಬರುವವರಿಗೆ ಏನು ಸಮಸ್ಯೆ ಆಗಬಾರ್ದು ದೃಷ್ಟಿಯಿಂದ ನಮ್ಮ ಒತ್ತಾಯ ಇಷ್ಟೇ. ಈ ಪ್ರಕರಣದಲ್ಲಿ ಕೂಡ ತಾಯಿ ಅಥವಾ ಮಗುವಿನ ಜೀವಕ್ಕೆ ಏನಾದರೂ ತೊಂದರೆ ಆದ್ರೆ ಅದಕ್ಕೆ ಸಂಪೂರ್ಣ ಹೊಣೆ ಹೊಣೆ ಹೊಣೆಯನ್ನು ಲೇಡಿ ಕೋಶನ್ನ ಆಡಳಿತ ಸಂಸ್ಥೆಯವರೇ ವಹಿಸ್ಕೊಳ್ಬೇಕಾಗ್ತದೆ.
ಸಂಡೇ ಅವಳದು ಡೆಲಿವರಿ ಆಗಿದೆ ಬೆಳಿಗ್ಗೆ ಹತ್ತುವರೆ, ಆಲ್ಮೋಸ್ಟ್ ಹತ್ತುವರೆ ಗಂಟೆಗೆ. ಹತ್ತುವರೆ ಗಂಟೆ ನಾನೊಂದು ಮನೆಯಿಂದ ಬರುವಾಗ ಇಲ್ಲಿಗೆ ಒಂದು ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿದೆ. ಹನ್ನೆರಡು ಹನ್ನೆರಡುವರೆ ಆಲ್ಮೋಸ್ಟ್ಗೆ ನನ್ನ ಮಗುವನ್ನು ಹೋಗಿ ನೋಡಿದ್ದೇನೆ. ನೋಡುವಾಗ ಏನು ಸಮಸ್ಯೆ ಇರಲಿಲ್ಲ, ಆಲ್ಮೋಸ್ಟ್ ಎಲ್ಲ ಕಣ್ಣು ಅದು ಇದೆಲ್ಲ ಕರೆಕ್ಟಾಗಿ ಇತ್ತು ಅಲ್ಲಿ, ನಮಗೇನು ಸಮಸ್ಯೆ ಇರಲಿಲ್ಲ. ಆಮೇಲೆ ಅಲ್ಲಿ ಅಲ್ಲಿ ಡಾಕ್ಟ್ರ್ ನರ್ಸ್ ಯಾರು ಬಂದು ನಮ್ಮ ಹತ್ರ ಮಾತಾಡಿದರು. ಅವ್ರ ಹತ್ರ ಕೇಳಿದೆ ಏನಾದರೂ ಪ್ರಾಬ್ಲಮ್ ಉಂಟಾ ಅಂತ ಕೇಳಿದೆ. ಇಲ್ಲ, ನಾರ್ಮಲ್ ಡೆಲಿವರಿ ಆಗಿದೆ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು ನಮಗೆ. ಸ್ವಲ್ಪ ಬ್ರೀದಿಂಗ್ ಪ್ರಾಬ್ಲಮ್ ಉಂಟು ಅಷ್ಟೇ, ಬೇರೆ ಏನು ಪ್ರಾಬ್ಲಮ್ ಇಲ್ಲ, ಮಗು ಆಲ್ಮೋಸ್ಟ್ ಫೈನ್ ಅಂತ ಹೇಳಿದ್ದಾರೆ ನಮ್ಮ ಹತ್ರ. ನಾನು ಅಷ್ಟು ನೋಡಿ ಅಲ್ಲಿಂದ ಹೊರಗಡೆ ಬಂದೆ. ಆಮೇಲೆ ನಾನು ಅಲ್ಲಿಂದ ಬಂದು ಮಗುವನ್ನು ಇವರು ಅವತ್ತು ಸಹ ಮನೆಯವರಿಗೆ ಕರೆಕ್ಟಾಗಿ ತೋರಿಸ್ಲಿಲ್ಲ, ನಮ್ಮ ತಂಗಿಗೆ ತೋರಿಸ್ಲಿಲ್ಲ, ಮರು ದಿವಸನೂ ಸರಿಯಾಗಿ ತೋರಿಸ್ಲಿಲ್ಲ. ಥರ್ಡ್ ಅಂದ್ರೆ ಮೂರನೇ ದಿನ ಬೆಳಿಗ್ಗೆ ಬಂದು ಮಗುವಿಗೆ ಸ್ವಲ್ಪ ಕಣ್ಣಿನಲ್ಲಿ ಸ್ವೆಲ್ಲಿಂಗ್ ಆಗ್ತದೆ ಏನೋ ಅಂತ ಹೇಳಿದ್ದಾರೆ. ಅಷ್ಟು ಹೇಳಿ ವಾಪಸ್ ಹೋಗಿದ್ದಾರೆ. ಲಾಸ್ಟ್ ಫೈನಲ್ ಮಂಗಳವಾರ ಸಂಜೆ ಆಗುವಾಗ ಮಗುವಿಗೆ ಒಂದು ಕಣ್ಣೇ ಇಲ್ಲ ಅಂತ ಹೇಳ್ತಿದ್ದಾರೆ. ಇದನ್ನು ನಾವು ಹೇಗೆ ನಂಬುದು? ಒಂದು ಕಣ್ಣಿಲ್ಲ ಅಂದ್ರೆ ಇವ್ರಿಗೆ ಡಾಕ್ಟರ್ಗೆ ಮೊದಲೇ ಗೊತ್ತಾಗಿರುದಿಲ್ವಾ ಕಣ್ಣು ಉಂಟಾ ಇಲ್ವಾ ಅಂತ? ಅದು ಹೆರಿಗೆ ಆಗುವಾಗಲೇ ಗೊತ್ತಾಗ್ತದೆ. ಅಥವಾ ನಮ್ಮ ಹತ್ರ ರಿಪೋರ್ಟ್ ಸಹ ಉಂಟು, ರಿಪೋರ್ಟ್ ಅಲ್ಲೆಲ್ಲ ಕ್ಲಿಯರ್ ಆಗಿ ಉಂಟು, ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಏನು ಪ್ರಾಬ್ಲಮ್ ಇಲ್ಲ ಅಂತ, ಕಣ್ಣು ಎಲ್ಲ ಸರಿಯಾಗಿ ಉಂಟು ಅಂತ. ಇವರು ಕಣ್ಣು ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ನಾನು ಇವತ್ತು ಬಂದಿರೋದು ಡೆಲಿವರಿ ಆದಾಗ ತಾಯಿಗೆ ಮಗುವನ್ನು ತೋರಿಸಿದ್ದಾರೆ, ತಾಯಿ ಕರೆಕ್ಟಾಗಿ ನೋಡಿದ್ದಾಳೆ. ತಾಯಿಗೆ ತಾಯಿಯಾದವಳಿಗೆ ಎಷ್ಟೇ ನೋವಿರಲಿ ಅವಳಿಗೆ ಆ ಹೆರಿಗೆ ಆದ ಒಂದು ಖುಷಿ ಇರ್ತದೆ. ಆ ಆ ಟೈಮಲ್ಲಿ ಅವಳು ನೋಡೇ ನೋಡಿರ್ತಾಳೆ, ತಾಯಿ ಮಗುವನ್ನು ನೋಡಿದ್ದಾಳೆ ಅವಳು. ಆದಮೇಲೆ ಹೊರಗೆ ಬಂದು ಡೆಲಿವರಿ ಅಲ್ಲಿ ಆದಮೇಲೆ ನನಗೆ ಫೋನ್ ಮಾಡಿ ಹೇಳಿದ್ದಾಳೆ, ಹೆಣ್ಣು ಮಗು ಡೆಲಿವರಿ ಜಾಗದಿಂದ ಮಗುವನ್ನು ಇವರು ಮಗು ಕೂಗಲಿಲ್ಲ ಅಂತ ಹೇಳಿ ಎನ್ ಐ ಸಿಗೆ ಕರ್ಕೊಂಡು ಹೋಗಿದ್ದಾರೆ. ಅಷ್ಟೊತ್ತಿಗೆ ಡಾಕ್ಟರ್ ಕೇಳಿದ್ದಾರೆ, ಅಲ್ಲಿ ಮಗುವನ್ನು ಯಾಕೆ ಕರ್ಕೊಂಡು ಹೋದ್ರು? ಅಲ್ಲ, ಮಗು ಕೂಗ್ಲಿಲ್ಲ ಅಂತ ಕರ್ಕೊಂಡು ಹೋದ್ರಂತೆ. ಮಗು ಕೂಗಿದೆ ಅಲ್ಲ, ಡಾಕ್ಟ್ರೇ ಹೇಳಿದ್ದಾರೆ ಹಾಗೆ, ಮಗು ಕೂಗಿದೆ ಅಲ್ಲ ಅಂತ. ಹಾಂ, ಎನ್ ಐ ಸಿ ಕರ್ಕೊಂಡು ಹೋದ್ರು. ಆದರೆ ಇವಳಿಗೆ ಅಲ್ಲಿ ಬ್ರೆಸ್ಟ್ ಫೀಡ್ ಮಾಡಲಿಕ್ಕೆ ಅವಕಾಶ ಕೊಡಲಿಲ್ಲ ಅವತ್ತು, ಸೆಕೆಂಡ್ ಡೇ ಕೂಡ ಕೊಡಲಿಲ್ಲ. ಆಗ ಕೂಡ ಇವರು ಏನು ಕಂಪ್ಲೇಂಟ್ ಹೇಳಿಲ್ಲ. ಕಂಪ್ಲೇಂಟ್ ಹೇಳಿರೋದು ಇಷ್ಟೇ, ಮಗುವಿಗೆ ಬ್ರೀದಿಂಗ್ ಕಂಪ್ಲೇಂಟ್ ಉಂಟು. ಎರಡನೇ ದಿನ ಹೇಳಿದ್ರು ಬ್ಲಡ್ ಇನ್ಫೆಕ್ಷನ್ ಆಗಿದೆ ಅಂತ. ಆಗ ನಾವು ಅದಕ್ಕೆ ಮೆಡಿಸಿನ್ ಹಾಕಿದ್ದೇವೆ, ಏನು ತೊಂದರೆ ಇಲ್ಲ ಅಂತ. ಮೂರನೇ ದಿನ ಇವಳು ಹೋದಾಗ ನೋಡಲಿಕ್ಕೆ ಹೋದಾಗ ಆವಾಗ ಕೂಡ ಏನು ಸ್ವಲ್ಪ ಕಣ್ಣಲ್ಲಿ ಏನೋ ನೀರು ಇದು ಇದಾಗಿದೆ, ಅದು ಸ್ವೆಲ್ಲಿಂಗ್ ಆಗಿದೆ. ಕಣ್ಣಿದ್ದು ಡಾಕ್ಟರ್ ಬಂದು ನೋಡ್ತಾರೆ ಮಕ್ಕಳದು. ಆಮೇಲೆ ನೋಡುವ, ಏನಾಗಲಿಲ್ಲ ಅಂತ ಹೇಳಿದರು. ಅದೇ ದಿನ ಸಂಜೆ ಹೋಗುವಾಗ ಡಾಕ್ಟ್ರ್ ಹೇಳ್ತಾರೆ, ಮಕ್ಕಳದ್ದು ಡಾಕ್ಟ್ರ್ ಹೇಳ್ತಾರೆ ಮಗುವಿಗೆ ಕಣ್ಣೇ ಇಲ್ಲ ಅಂತ. ಒಂದು ಡಾಕ್ಟ್ರಿಗೆ, ಡೆಲಿವರಿ ಮಾಡಿದ ಡಾಕ್ಟ್ರಿಗೆ, ಅದೇ ಸ್ಪಾಟಲ್ಲಿ ಡೆಲಿವರಿ ಮಾಡಿದ ಡಾಕ್ಟ್ರಿಗೆ ಗೊತ್ತಾಗೋದಿಲ್ವಾ ಮಗುವಿಗೆ ಕಣ್ಣು ಇದೆಯಾ ಇಲ್ವಾ ಅಂತ? ಅದು ಅಲ್ಲದೆ ನಮ್ಮ ಹತ್ರ ಐದನೇ ತಿಂಗಳು ಸ್ಕ್ಯಾನಿಂಗ್ ರಿಪೋರ್ಟ್ ಇದೆ. ರಿಪೋರ್ಟಲ್ಲಿ ಎಲ್ಲ ಕ್ಲಿಯರ್ ಮೆನ್ಷನ್ ಇದೆ. ನಾವು ಎಲ್ಲ ರಿಪೋರ್ಟ್ ಅವರಿಗೆ ಕೊಟ್ಟಿದ್ದೇವೆ. ನಮ್ಮ ಹತ್ರ ಒಂದು ಅವಳು ಮೊಬೈಲಲ್ಲಿ ರಿಪೋರ್ಟ್ ತೆಗೆದಿಟ್ಟಿರೋದಕ್ಕೆ ನಮ್ಮ ಹತ್ರ ಒಂದು ಸಾಕ್ಷಿ, ಇಲ್ಲದಿದ್ದರೆ ಅದು ಕೂಡ ಇಲ್ಲ. ಈಗ ಕೇಳಿದಾಗ ಹೇಳ್ತಾರೆ ನಮ್ಮ ಹತ್ರ ರಿಪೋರ್ಟ್ ಮಿಸ್ ಆಗಿದೆ ಅಂತ. ಸ್ಕ್ಯಾನಿಂಗ್ ರಿಪೋರ್ಟ್ ಮಿಸ್ ಆಗಿದೆ ಅವರ ಹತ್ರ, ಅವರು ಕೊಡ್ತಾ ಇಲ್ಲ ಕೇಳಿದರೆ ಕೂಡ. ನಾವು ಅದಕ್ಕೋಸ್ಕರ ಆಲ್ಟರ್ನೇಟ್ ಆಗಿ ಒಂದು ಬೇರೆ ತಗೊಳ್ಳುವ, ಅಲ್ಲಿ ಸ್ಕ್ಯಾನಿಂಗ್ ಮಾಡಿದ ಜಾಗದಿಂದ ಕೇಳುವಂತ ತಗೊಂಡ್ರೆ ಕೇಳುವಂತ ಹೋದರೆ ನನ್ನ ಭಾವ ಹೋಗಿ ಅದೇ ದಿನ ಹೋಗಿದ್ರು ಕೇಳಲಿಕ್ಕೆ, ಅವರು ಕೊಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರು. ನಾವೀಗ ಕೇಳೋದೊಂದೇ, ಈ ಥರ ನಮಗೆ ಏನಂದರೆ ಈಗ ನಾವು ನೂರಕ್ಕೆ ನೂರು ಪರ್ಸೆಂಟ್ ಹೇಳ್ತೇವೆ ಮಗು ಅದಲು ಬದಲಿ ಮಾಡಿದ್ದಾರೆ, ಅದು ನಮ್ಮ ಮಗು ಅಲ್ವೇ ಅಲ್ಲ. ತಾಯಿ ನೋಡಿದ್ದಾಳೆ, ತಾಯಿಯ ನನ್ನ ಅಣ್ಣ, ತಾಯಿಯ ಅಣ್ಣ ನೋಡಿದ್ದಾರೆ, ಹಾಂ ಇವ ಇವರು ನನ್ನ ಮಿಸ್ಸಸ್ ಫ್ರೆಂಡ್ ಇವರು, ಅವರು ಕೂಡ ಎಲ್ಲರೂ ನೋಡಿದ್ದಾರೆ, ಮೂರು ಜನ ಮಗುವನ್ನು ನೋಡಿದ್ದಾರೆ. ನೋಡಿದ ಮೇಲೆ ನಾಲ್ಕನೇ ದಿನಕ್ಕೆ ಮಗುವಿಗೆ ಕಣ್ಣಿಲ್ಲ ಅಂದರೆ ಹೇಗೆ ಸಾಧ್ಯ, ಹೇಗೆ ನಂಬುದು ನಾವು? ಡಾಕ್ಟ್ರ್ ಹೇಳ್ತಾರೆ ಸ್ಕ್ಯಾನಿಂಗ್ ಅದು ಸುಳ್ಳಂತೆ, ಸ್ಕ್ಯಾನಿಂಗ್ ಫೇಕ್ ಸ್ಕ್ಯಾನಿಂಗ್ ಅಂತೆ. ಹಾಗಾದರೆ ಎಲ್ಲ ಹಾಸ್ಪಿಟ್ಲಲ್ಲಿ ಈ ಗರ್ಭಿಣಿಯರಿಗೆ ಡಾಕ್ಟರ್ಗಳು ಸ್ಕ್ಯಾನಿಂಗ್ ಯಾಕೆ ರೆಫರ್ ಮಾಡ್ತಾರೆ? ಸೀದಾ ಒಂಬತ್ತು ತಿಂಗಳಾದಮೇಲೆ ಸೀದಾ ಬಂದು ಡೆಲಿವರಿಗೆ ಬರ್ಬೋದಲ್ಲ, ಮತ್ತೆ ಹೇಗೆ ಗೊತ್ತಾಗ್ತದೆ? ಸ್ಕ್ಯಾನಿಂಗ್ ಯಾಕೆ ರೆಫರ್ ಮಾಡ್ತಾರೆ? ನಾವು ಹೇಳೋದೊಂದೇ, ಇದರಲ್ಲಿ ಸಂಪೂರ್ಣ ಗೋಲ್ಮಾಲಾಗಿದೆ, ನಮಗೆ ಅದಕ್ಕೆ ನ್ಯಾಯ ಬೇಕು. ನಾವು ಕೇಳೋದಿಷ್ಟೇ, ನಮಗೆ ನಮ್ಮ ಮಗು ಬೇಕು.
ತ್ರೀ ಡೇಸ್ ಬಂದು ನನ್ನನ್ನು ಎನ್ I C ಒಳಗೆ ನೋಡಲಿಕ್ಕೆ ಬಿಡಲೇ ಇಲ್ಲ. ನಾನು day per day three days morning ಹಾಸ್ಪಿಟಲಿಗೆ ಬಂದೇನೆ, ಎನ್ I C ಒಳಗೆ ನನ್ನ ಬಿಡಲಿಲ್ಲ ನೋಡಲಿಕ್ಕೆ. ಈಗ ಅದು ಟೈಮ್ ಅಲ್ಲ, ನೀವು ಹಾಗೆ ಯಾರ್ಯಾರು ಬಂದು ಹೋಗುವಾಗಿಲ್ಲ ಅಂತೇಳಿ ಹೇಳಿದರು. ಯಾಕಂದರೆ ಬೇರೆ ಯಾ ಅವರ ಹಸ್ಬೆಂಡ್ ಹೊರಗಿನ ದೇಶ ಇರೋ ಕಾರಣ ಅವರಿಗೆ ಬಂದು ಹೋಗ್ಲಿಕ್ಕೆ ಆಗೋದಿಲ್ಲ. ಅವರ ಅಣ್ಣ ನಾನು ಇಬ್ಬರೇ ಇದ್ದದ್ದು, ನಮ್ಮನ್ನು ಬಿಡಲಿಲ್ಲ. ಅಟ್ಲೀಸ್ಟ್ ತಾಯಿಗೆ ಒಂದು ಎದೆ ಹಾಲು ಕೊಡಲಿಕ್ಕೆ ಡೆಲಿವರಿ ಆಗಿ ಕರಿಬೇಕು. ಯಾ ಒಂದು ಯಾವ ಡಾಕ್ಟ್ರಾಗಲಿ ನರ್ಸ್ ಆಗಲಿ ಅಲ್ಲಿ ಯಾವ ಡಿಪಾರ್ಟ್ಮೆಂಟ್ ಅವರಾಗಲಿ ಕರೀಲಿಲ್ಲ. ಒಂದು ಎದೆ ಹಾಲು ಕೊಡಲಿಕ್ಕೆ ಮೂರು ದಿನದಲ್ಲಿ ಒಂದು ಸಲ ಕೂಡ ಕರೀಲಿಲ್ಲ. ಮಗುವಿಗೆ ಎದೆ ಹಾಲು, ತಾಯಿ ಎದೆ ಹಾಲು ಮುಖ್ಯ ಅಲ್ವಾ? ಡೆಲಿವರಿ ಆದ ಮೇಲೆ ಮೊದಲು ಕೊಡುವುದೇ ಮಗುವಿನ ಮಗುವಿಗೆ ತಾಯಿ ಎದೆ ಹಾಲು, ಅದನ್ನೇ ಕೊಡ್ಲಿಕ್ಕೆ ಅವರು ಕರೀಲಿಲ್ಲ. ತಾಯಿಗೆ ಯಾವುದೇ ವಿಷಯ ಹೇಳಿದರೆ ತಾಯಿಗೆ ಹೆದರಿಕೆ ಆಗ್ತದೆ, ಏನಾದರೂ ಪ್ರಾಬ್ಲಮ್ ಆಗುವ. ತಾಯಿ ಅಣ್ಣ ಇದ್ದರು, ತಾಯಿ ಅಮ್ಮ ಇದ್ದರು, ನಾನಿದ್ದೆ. ನಮ್ಮಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಹೇಳ್ಬೋದಿತ್ತು, ಯಾಕೆ ಹೇಳಲಿಲ್ಲ ಇವರು? ಯಾಕೆ ಇಷ್ಟು ಮೂರು ದಿನ ಯಾಕೆ ತಡ ಮಾಡಿದ್ರು ಆ ವಿಷಯ ಹೇಳಿಕ್ಕೆ? ಒಂದು ಕಣ್ಣು ಇಲ್ಲ ಅಂತ ಹೇಳೋ ಪ್ರಶ್ನೆ ಕೇಳಿ ಹೇಳಲಿಕ್ಕೆ ನಮಗೆ ಇಷ್ಟು ತಡ ಯಾಕೆ ಮಾಡಿದ್ರು? ಮರುದಿನ ನಮಗೆ ಕಣ್ಣಿಲ್ಲ ಅಂತ ಹೇಳುವಾಗ ನಮಗೆ ಹೆರಿಗೆ ಮಾಡಿದ ಡಾಕ್ಟರ್ ಹೆಸರು ಕೇಳುವಾಗ ಅದನ್ನು ಯಾರು ಮೆನ್ಷನ್ ಮಾಡ್ತಿಲ್ಲ, ಯಾರು ಡಾಕ್ಟರ್ ಅಂತ ಮೆನ್ಷನ್. ಹೆರಿಗೆ ಆದ ನಂತರ ಇಷ್ಟು ದಿನ ಒಂದು ದಿನ ಆ ಡಾಕ್ಟರ್ ಬಂದು ಆ ತಾಯಿಯನ್ನು ವಿಚಾರಣೆ ಮಾಡಲಿಲ್ಲ, ಹೇಗಿದ್ದೀಯಾ ಎಂತ ವಿಷಯ ಅಂತ ಯಾರು ಒಂದು ಡಾಕ್ಟರ್ ಬಂದು ವಿಚಾರಣೆ ಮಾಡಲಿಲ್ಲ. ಮೂರನೇ ದಿನ ನಾವು ತುಳುನಾಡು ಅವರ ಹತ್ರ ಮಾತಾಡಿ ಒಂದು ಸಂಜೆ ಎಲ್ಲ ಒಳಗೆ ಬಂದು ಇವರು ಮಾತಾಡುವಾಗ ಬೆಳಿಗ್ಗೆ ನಾಲ್ಕನೇ ದಿನ ಬೆಳಿಗ್ಗೆ ಹಾಸ್ಪಿಟಲಿಯಲ್ಲಿ ಒಂದು ಸೆಕ್ಯೂರಿಟಿ ಗಾರ್ಡ್ ಬಂದು ತಾಯಿ ಹತ್ರ ನೀವು ಮಗುಗೆ ಎದೆ ಹಾಲು ಉಣಿಸ್ಲಿಕ್ಕೆ ಹೋಗುದಿಲ್ವಾ ಅಂತೇಳಿ ಸೆಕ್ಯೂರಿಟಿ ಗಾರ್ಡ್ ಬಂದು ಹೇಳ್ತಾನೆ, ಅದು ಬಾಯ್. ನಾಲ್ಕನೇ ದಿನ ಬೆಳಿಗ್ಗೆ. ಹಾಗಾದ್ರೆ ಆ ಹಾಸ್ಪಿಟಲ್, ಅಷ್ಟು ದೊಡ್ಡ ಹಾಸ್ಪಿಟಲ್, ಡಾಕ್ಟರ್ಸ್ ಯಾಕೆ, ನರ್ಸಸ್ ಯಾಕೆ? ಆ ಒಂದು ಸೆಕ್ಯೂರಿಟಿ ಗಾರ್ಡ್ ಬಂದು ತಾಯಿ ಹತ್ರ ಹೇಳಲಿಕ್ಕೆ ಆ ರೂಲ್ಸ್ ಇದೆಯಾ? ಅವನಿಗೆ ಆ ಕೆಲಸ ಇದೆಯಾ? ಅವನ ಕೆಲಸ ಏನು ಅಲ್ಲಿ? ರಿಪೋರ್ಟ್ ಕೇಳಿದ್ರೆ ರಿಪೋರ್ಟ್ ಕ್ಲಿಯರ್ ಆಗಿ ಕೊಡ್ತಾ ಇಲ್ಲ, ಎಲ್ಲಿ ಮಿಸ್ ಆಗಿದೆ ಅಂತ ಹೇಳ್ತಾರೆ. ಒಂದು ನಾವು ಎಲ್ಲ ನಂಬಿಕೆ, ಅಲ್ಲಿನ ವೈದ್ಯರ ಮೇಲೆ ನಂಬಿಕೆ ಇಟ್ಟು ನಮ್ಮ ಎಲ್ಲ ರಿಪೋರ್ಟ್ಸ್ಗಳನ್ನು ಆ ವೈದ್ಯರ ಹತ್ರ ಕೊಡ್ತೇವೆ. ಅದುವೇ ಮಿಸ್ಸಿಂಗ್ ಆಗಿದೆ ಅಂದರೆ ನಾವು ಆ ವೈದ್ಯರನ್ನು ನಂಬುದು ಹೇಗೆ? ಇವತ್ತು ಮಧ್ಯಾಹ್ನದ ವೇಳೆ ನೀವು ಒತ್ತಡ ಹಾಕ್ತಿದ್ದಾರೆ, ನೀವು ತ ಮಗುಗೆ ಹಾಲು ಕೊಡಲಿಕ್ಕೆ ಬನ್ನಿ ಅಂತ ಒತ್ತಡ ಹಾಕ್ತಿದ್ದಾರೆ.
ಒತ್ತಡ ಆಗ್ತಿದ್ದಾರೆ,
ಬರಲಿ, ಬರುದಾದ್ರೆ ಬನ್ನಿ, ಇಲ್ಲದ್ರೆ ಕುತ್ಕೊಳ್ಳಿ ಅಂತಲೂ ಹೇಳಿದ್ದಾರೆ. ಈಗ ಏನಂದ್ರೆ ಅವರೆಲ್ಲ ಸಾಕ್ಷ್ಯ ನಾಶ ಮಾಡಲಿಕ್ಕೆ ನೋಡ್ತಿದ್ದಾರೆ, ಟ್ರೈ ಮಾಡ್ತಿದ್ದಾರೆ. ನಾವೀಗ ಮುಖಂಡ ಇವರ ಯೋಗೀಶ್ ಯೋಗೀಶ್ ಶೆಟ್ಟಿಯವರ ಮೂಲಕ ಬಂದಿದ್ದೇವೆ, ಅವರಿಗೆ ಎಲ್ಲ ವಿಷಯ ತಿಳಿದಿದೆ. ಇವರು ಇನ್ನು ಧರಣಿ ಕೂಡ್ತಾರೆ ಅಂತ ಎಲ್ಲ ಅವರಿಗೆ ಗೊತ್ತಾಗಿದೆ. ಅವರು ಈಗ ಸಾಕ್ಷ್ಯ ನಾಶ ಮಾಡಲಿಕ್ಕೆ ನೋಡ್ತಿದ್ದಾರೆ. ನಮಗೆ ಯಾವುದೇ ರೀತಿಯ ಸ್ಪಂದನೆ ಅವರು ಕೊಡ್ತಿಲ್ಲ. ಈಗ ಮೇಲಿಂದ ಮೇಲೆ ತಾಯಿಗೆ ಪ್ರೆಷರ್ ಆಗ್ತಿದ್ದಾರೆ. ತಾಯಿಗೆ ಏನಾದರೂ ಅವರು ಮಾಡ್ತಾರೆ ಅನ್ನೋ ನಮಗೆ ಹೆದರಿಕೆ ಆಗ್ತಿದೆ. ತಾಯಿದು ತಾಯಿ ಮಗು ತಾಯಿಗೆ ಮತ್ತು ಮಗುವಿಗೆ ಇಬ್ಬರಿಗೂ ಅಲ್ಲಿ ಸೇಫ್ಟಿ ಬೇಕು.
ತಾಯಿ ಮತ್ತು ಮಗು ಇಬ್ಬರು ಸಹ ಈಗ ಸೇಫ್ಟಿ.
ಅಲ್ಲಿ ಏನೇ ಒಂದು ತೊಂದರೆ ಅದು ಅದಕ್ಕೆ ಕಾರಣ ಆ ಹಾಸ್ಪಿಟಲ್.